ಹಾಯ್ ಹಲೋ ನಮಸ್ತೆ, ನಾನು ರಾಜು ಅಷ್ಟೇ. ನೀವು ನೋಡ್ತಿದ್ದೀರಾ Centre Point Kannada YouTube channel. ಈಗ ಸುದ್ದಿ ಆಗ್ತಿರುವ ದೊಡ್ಡ ವಿಷಯ ಅಂದ್ರೆ, ಅಥವಾ ಈಗ ಚಾಲ್ತಿರುವ ದೊಡ್ಡ ವಿಷಯ ಅಂದ್ರೆ ಅದು ಕ್ಷೇತ್ರ ಮರು ವಿಂಗಡಣೆ ವಿಚಾರ. ಅದು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದ ನಡುವೆ ದೊಡ್ಡ ತಿಕ್ಕಾಟಕ್ಕೆ ಕಾರಣವಾಗಿದೆ ಮತ್ತು ಎರಡು ಕೇಂದ್ರ ಸರ್ಕಾರ ಮತ್ತು ಅನೇಕ ರಾಜ್ಯ ಸರ್ಕಾರಗಳ ನಡುವೆ ದೊಡ್ಡ ವಿವಾದವನ್ನ ಹುಟ್ಟುಹಾಕಿದೆ. ಅಷ್ಟಕ್ಕೂ ಈ ಕ್ಷೇತ್ರ ಮರು ವಿಂಗಡಣೆ ಅಂದ್ರೆ ಏನು ಅನ್ನೋದನ್ನು ನೋಡೋದಾದ್ರೆ, ಭಾರತದಲ್ಲಿ ನಮ್ಮ ಸಂವಿಧಾನದಲ್ಲಿ ನಮ್ಮ ಲೋಕಸಭಾ ಸೀಟ್ ಎಷ್ಟಿದೆ ಅಂದ್ರೆ, ಪಾರ್ಲಿಮೆಂಟ್ ಸೀಟ್ ಎಷ್ಟಿದೆ ಅಂದ್ರೆ ಅದು 543 ಇದೆ. ಆ 543 ಕ್ಷೇತ್ರ ವಿಂಗಡಣೆಯ ಮುಖಾಂತರ ಆಗಿದ್ದು ಯಾವಾಗ ಅಂದ್ರೆ 1971ರಲ್ಲಿ. ಅಂದ್ರೆ ನಮ್ಮ ರಾಷ್ಟ್ರದಲ್ಲಿ ಯಾವಾಗ ಸಂವಿಧಾನ ಬಂದು ಒಂದು ಇಲೆಕ್ಷನ್ ಆಯ್ತಲ್ಲ, ಅಂದ್ರೆ 1951ರ ಇಲೆಕ್ಷನ್ ಸ್ಟಾರ್ಟ್ ಆದಾಗ, ಆವಾಗ ನಮ್ಮ MP seat ಅಂದ್ರೆ ಲೋಕಸಭಾ ಸೀಟ್ ಇದ್ದಿದ್ದು ಕೇವಲ 494. ಆನಂತರ 10 ವರ್ಷಗಳ ಬಳಿಕ ಅಂದ್ರೆ 1951ರಿಂದ 1961ರ ತನಕ 10 ವರ್ಷಗಳ ಬಳಿಕ ಮತ್ತೆ ಕ್ಷೇತ್ರಗಳ ಮರುವಿಂಗಡಣೆ ಆಗತ್ತೆ. ಆವಾಗ 522 ಆಗತ್ತೆ. ನೋಡಿ, 494 MP seat ಇದ್ದಂತ ನಮ್ಮ ಭಾರತದಲ್ಲಿ ಕ್ಷೇತ್ರ ವಿಂಗಡಣೆಗಳ ಮುಖಾಂತರ ಆ ಎಂಪಿಗಳ ಸೀಟ್ ಅಥವಾ ಸಂಸದರ ಸೀಟ್ ಇದೆಯಲ್ಲ, ಆ ಕ್ಷೇತ್ರ ಬರೋಬ್ಬರಿ 522 ಆಗತ್ತೆ ಕೇವಲ 10 ವರ್ಷದಲ್ಲಿ. ಆನಂತರ 1961ರಿಂದ 1971ರ ತನಕ ಮತ್ತೆ 10 ವರ್ಷದಲ್ಲಿ 522 ಇದ್ದಂತ ನಮ್ಮ ಸಂಸದರ ಸಂಖ್ಯೆ ಬರೋಬ್ಬರಿ 543ಕ್ಕೆ ಏರಿಕೆ ಆಗತ್ತೆ. ಈ ಕ್ಷೇತ್ರವಾರು ಮರುವಿಂಗಡಣೆ ಅಥವಾ ಈ ಕ್ಷೇತ್ರದಲ್ಲಿ ಒಂದು MP ಕ್ಷೇತ್ರದಲ್ಲಿ ಎಷ್ಟು ಮತದಾರರು ಇರಬೇಕೆನ್ನುವುದು ಅಥವಾ ಎಷ್ಟು ಜನಸಂಖ್ಯೆ ಇರಬೇಕೆನ್ನುವ ಅನ್ನೋ ಲೆಕ್ಕಾಚಾರ ಇದೆಯಲ್ಲ, ಅದಕ್ಕೆ ದೊಡ್ಡ ಹಿನ್ನೆಲೆ ಇದೆ. ಒಂದು ವ್ಯಕ್ತಿ ಒಂದು ಮತ ಮತ್ತು ಆ ಒಂದು ಮತಕ್ಕೆ ಒಂದು ಬೆಲೆ ಅಂತ ಇರುತ್ತೆ. ಅದು ಸಂವಿಧಾನದಲ್ಲಿ ಕೊಟ್ಟಂತ ದೊಡ್ಡ ಹಕ್ಕು. ನೋಡಿ, 1951ರ ವೇಳೆಗೆ ಒಂದು ಲೋಕಸಭಾ ಕ್ಷೇತ್ರದಲ್ಲಿ ಸರಿಸುಮಾರು 6ರಿಂದ 6.5 ಲಕ್ಷ ಜನಸಂಖ್ಯೆ ಇರ್ತಾ ಇದ್ರು. ಜನಸಂಖ್ಯೆ ಏರ್ತಾ ಏರ್ತಾ ಇದ್ದಂತೆ 1961ರ ವೇಳೆಗೆ ಆ ಕ್ಷೇತ್ರಗಳ ಸಂಖ್ಯೆ ಅಂದ್ರೆ ಆ ಕ್ಷೇತ್ರಗಳ ಮರುವಿಂಗಡಣೆಯಾಗಿ ಆ ಕ್ಷೇತ್ರಗಳ ಜನಸಂಖ್ಯೆ ಬರೋಬ್ಬರಿ 7 ಲಕ್ಷ ಆಯ್ತು. ಅಂದ್ರೆ 7 ಲಕ್ಷ ಜನರಿಗೆ ಒಬ್ಬ MP ಆಗ್ತಾನೆ ಅನ್ನುವ ಒಂದು ವಿಧಾನವನ್ನ ಒಂದು ಸಂವಿಧಾನದಲ್ಲಿ ಮಾರ್ಪಾಡನ್ನು ತರ್ತಾರೆ. 1961ರಿಂದ 1971ರ ವೇಳೆಗೆ ನಮ್ಮ ಸಂಸದರ ಸಂಖ್ಯೆ ಕ್ಷೇತ್ರ ಮರುವಿಂಗಡಣೆಯಾಗಿ ಬರೋಬ್ಬರಿ 543 ಆಗುತ್ತೆ. ಆ ನಂತರ ಅದನ್ನು ಅಷ್ಟಕ್ಕೆ ಹೋಲ್ಡ್ ಮಾಡಲಾಗುತ್ತೆ ಮತ್ತು 1976ರ ವೇಳೆಗೆ ಕುಟುಂಬ ಕಲ್ಯಾಣ ಯೋಜನೆಯನ್ನ ಜಾರಿಗೆ ತರಲಾಗುತ್ತೆ. ಅಥವಾ ಕುಟುಂಬ ಕಲ್ಯಾಣ ಯೋಜನೆ ಅಡಿ ಅಂದ್ರೆ ಆವಾಗ ಜನಸಂಖ್ಯೆಯ ಬೆಳವಣಿಗೆ, ಜನಸಂಖ್ಯೆ ತುಂಬಾ ಸ್ಪೀಡ್ ಆಗಿ ಬೆಳೀತಾ ಇರೋದ್ರಿಂದ ಒಂದು MP ಕ್ಷೇತ್ರದಲ್ಲಿ ಮೊದಲು 6.5 ಲಕ್ಷ ಇತ್ತು, ಆನಂತರ 7.5 ಲಕ್ಷಕ್ಕೆ ಮಾಡಿದ್ರು, ಆನಂತರ 8 ಲಕ್ಷಕ್ಕಾಯ್ತು. ಅಂದ್ರೆ ಒಂದು MP ಕ್ಷೇತ್ರದಲ್ಲಿ, ಒಂದು ಲೋಕಸಭಾ ಕ್ಷೇತ್ರದಲ್ಲಿ 8, 8.5 ಲಕ್ಷ ಜನಸಂಖ್ಯೆ ಇರಬೇಕು. ಹಾಗೆಂದಾಗ ಮಾತ್ರ ಇಡೀ ನಮ್ಮ ರಾಷ್ಟ್ರಕ್ಕೆ ನ್ಯಾಯವನ್ನು ಒದಗಿಸಲಿಕ್ಕೆ ಸುಲಭವಾಗುತ್ತೆ. ಜೊತೆಗೆ ಆ ಒಂದು ವ್ಯಕ್ತಿ ಒಂದು ಓಟು ಮತ್ತು ಒಂದು ಮೌಲ್ಯ ಇದೆಯಲ್ಲ, ಅದು ಇಡೀ ರಾಷ್ಟ್ರದ ಆದ್ಯಂತ ಒಂದೇ ತರ ಆಗಿರ್ಬೇಕು. ಒಂದು ಕ್ಷೇತ್ರದಲ್ಲಿ 15 ಲಕ್ಷ ಇರಬಾರ್ದು, ಒಂದು ಕ್ಷೇತ್ರದಲ್ಲಿ 8 ಲಕ್ಷ ಇರಬಾರ್ದು. ಹಾಗಾದ್ರೆ ಆ ಮತಗಳಿನ ಬೆಲೆ ಅಥವಾ ವ್ಯಕ್ತಿಯ ಬೆಲೆ ಕಡಿಮೆ ಹೆಚ್ಚು ಕಡಿಮೆ ಆಗುತ್ತೆ ಎನ್ನುವ ದೃಷ್ಟಿಯಿಂದ ಸಂವಿಧಾನದಲ್ಲಿ ಒಂದು ಮಾರ್ಪಾಡನ್ನ ತಂದು 1971ರಲ್ಲಿ ಅದು 543ಕ್ಕೆ ಏರಿಕೆಯಾಗುತ್ತೆ. ಮತ್ತು 1976ರಲ್ಲಿ ಅದಕ್ಕೊಂದು ದೊಡ್ಡ ಮಾರ್ಪಾಡು ತರಬೇಕೆನ್ನುವ ದೃಷ್ಟಿಯಿಂದ ಜನಸಂಖ್ಯಾ ಸ್ಫೋಟದಲ್ಲಿ ಸ್ವಲ್ಪ ಕಡಿಮೆ ಮಾಡಬೇಕು, ಜನಸಂಖ್ಯೆ ಸ್ಫೋಟ ಆಗ್ತದೆ, ಹಾಗಾಗಿ ಅವೆಲ್ಲವನ್ನು ಕೂಡ 1981ರಲ್ಲಿ ಮಾಡಬೇಕಾದಂತ ಈ ಮತ್ತೊಮ್ಮೆ ಮರು ಕ್ಷೇತ್ರಗಳ ವಿಂಗಡಣೆ ಇದೆಯಲ್ಲ, ಅದನ್ನ ಹೋಲ್ಡ್ ಮಾಡಲಾಗಿ ಬರೋಬ್ಬರಿ 25 ವರ್ಷಗಳ ನಂತರ ಅಂದ್ರೆ 76ರಲ್ಲಿ ಮಂಡನೆಯಾದಂತಹ ಬಿಲ್ ಇದೆಯಲ್ಲ, 2000 ತನಕ ಕ್ಷೇತ್ರಗಳ ಮರು ವಿಂಗಡಣೆ ಮಾಡಬಾರ್ದು, ಜನಸಂಖ್ಯೆ ಆಧಾರದಲ್ಲಿ ಎಲ್ಲರನ್ನೂ ಎಲ್ಲ ಕ್ಷೇತ್ರಗಳಲ್ಲೂ ಈಕ್ವಲ್ ಆಗಿರ್ಬೇಕು. ನೀವು 8 ಲಕ್ಷದಿಂದ 10 ಲಕ್ಷ ಮಾಡಿ, 10 ಲಕ್ಷದಿಂದ 15 ಲಕ್ಷ ಮಾಡಿ, ಆದ್ರೆ ಎಲ್ಲಾ ಕ್ಷೇತ್ರಗಳ ಮರುವಿಂಗಡಣೆ ಕೂಡ ಜನಸಂಖ್ಯೆಯ ಆಧಾರದಲ್ಲಿ ಆಗಬೇಕು ಎನ್ನುವ ಒಂದು ಸಂವಿಧಾನದ ಮಾರ್ಪಾಡು ಇದೆಯಲ್ಲ, ಅದು 2026ರ ತನಕ ಮುಂದೂಡಲ್ಪಟ್ಟಿತ್ತು. ಅಂದ್ರೆ ಬರೋಬ್ಬರಿ 25 ವರ್ಷಗಳ ಕಾಲ 1976ರಿಂದ 2000 ಇಸ್ವಿ ತನಕ ಅದು ಮುಂದೂಡಲ್ಪಟ್ಟಿತ್ತು. ಅಲ್ಲಿ ತನಕ ಯಾವುದೇ ಕ್ಷೇತ್ರಗಳ ಮರುವಿಂಗಡಣೆ ಆಗಲೇ ಇಲ್ಲ. ಆ ನಂತರ ಮತ್ತೊಮ್ಮೆ ಆ 25 ವರ್ಷದಿಂದ ಮತ್ತು 25 ವರ್ಷ ಮುಂದೆ ಹಾಕಲಾಯಿತು. ಅಂದ್ರೆ 1976ರಿಂದ 2026ರ ತನಕ ಕ್ಷೇತ್ರಗಳ ಮರು ವಿಂಗಡಣೆ ಮಾಡಬಾರ್ದು. ಎಲ್ಲಿ ತನಕ ಮರು ವಿಂಗಡಣೆ ಮಾಡಬಾರ್ದು ಅಂದ್ರೆ 2026ರ ತನಕ ಕ್ಷೇತ್ರಗಳ ಮರು ವಿಂಗಡಣೆ ಮಾಡಬಾರ್ದು. ಹಾಗಾಗಿ 1971ರಲ್ಲಿ ಆದಂತ 543 ಕ್ಷೇತ್ರ ಇದೆಯಲ್ಲ, ಅದು ಈಗಲೂ ಕೂಡ ಅಷ್ಟೇ ಕ್ಷೇತ್ರವಾಗಿದೆ. ಒಂದು ಮೂಲಗಳ ಪ್ರಕಾರ ಈಗ ಪ್ರತಿ ಕ್ಷೇತ್ರಕ್ಕೂ, ಪ್ರತಿ ಕ್ಷೇತ್ರದ ಅಂದ್ರೆ ಪ್ರತಿ ಲೋಕಸಭಾ ಕ್ಷೇತ್ರದ ಜನಸಂಖ್ಯೆ ಸರಿಸುಮಾರು 15ರಿಂದ 20 ಲಕ್ಷ ದಾಟ್ತಾ ಇದೆ. ಆದರೂ ಕೂಡ ಕ್ಷೇತ್ರಗಳ ಮರುವಿಂಗಡಣೆ ಆಗಲಿಲ್ಲ. ಆ ಕಾಯ್ದೆಗೆ 2026 ಅಂದ್ರೆ ಮುಂದಿನ ವರ್ಷ ಆ ಕಾಯ್ದೆ ತೆರವಾಗುತ್ತೆ, ಆ ನಿರ್ಬಂಧ ತೆರವಾಗುತ್ತೆ. ಹಾಗಾಗಿ ನಮ್ಮ ಕೇಂದ್ರ ಸರ್ಕಾರ ಆ ನಿರ್ಬಂಧ ತೆರವಾಗುವ ಸಂದರ್ಭದಲ್ಲಿ ಎಲ್ಲಾ ಮಾರ್ಪಾಡುಗಳನ್ನ ಮಾಡಿ ಸರಿಸುಮಾರು 2026ರ ವೇಳೆಗೆ ನಮ್ಮ ಈ ಲೋಕಸಭಾ ಕ್ಷೇತ್ರವಿದೆಯಲ್ಲ, 543 ಲೋಕಸಭಾ ಕ್ಷೇತ್ರ ಇದೆಯಲ್ಲ, ಅದು ಸರಿಸುಮಾರು ಅಂದಾಜಿನ ಪ್ರಕಾರ 758ರಿಂದ 846 ಆಗುವ ಸಾಧ್ಯತೆ ಇದೆ. ಈ ಮೂಲಕವೇ, ಈ ಹಿನ್ನೆಲೆಯಲ್ಲಿ ಕೂಡ ಬ್ರಿಟಿಷರು ಕಟ್ಟಿಸಿ ಹೋದಂತ ನಮ್ಮ ಹಳೆಯ ಪಾರ್ಲಿಮೆಂಟ್ ಇದೆಯಲ್ಲ, ಆ ಹಳೆಯ ಪಾರ್ಲಿಮೆಂಟ್ ಅನ್ನ ಒಂದು ಗ್ರಂಥಾಲಯ ಅಥವಾ ಒಂದು ಬೇರೆ ಕ್ಷೇತ್ರವಾಗಿ ಮಾರ್ಪಾಡು ಮಾಡಿ ಹೊಸ ಪಾರ್ಲಿಮೆಂಟ್ ಅನ್ನು ಕಟ್ಟಲಾಯಿತು. ದೊಡ್ಡದಾದಂಥ ಪಾರ್ಲಿಮೆಂಟ್ ಕಟ್ಟಿದ ಉದ್ದೇಶವೇ 2020ರಲ್ಲಿ ಕ್ಷೇತ್ರಗಳ ಮರುವಿಂಗಡಣೆ ಆಗತ್ತೆ. ಕ್ಷೇತ್ರಗಳ ಮರುವಿಂಗಡಣೆ ಆದ್ರೆ ನಮ್ಮ ಲೋಕಸಭಾ ಸದಸ್ಯರ ಸಂಖ್ಯೆ 543ರಿಂದ ಸರಿಸುಮಾರು 800ರ ಆಸ್ಪಾಸ್ ಆಗುತ್ತೆ ಎನ್ನುವ ಕಾರಣದಿಂದ ಈಗಾಗಲೇ ದೊಡ್ಡ ಪಾರ್ಲಿಮೆಂಟ್ ಅಥವಾ ಸಂಸತ್ ಭವನವನ್ನ ಕಟ್ಟಿಸಿ ಆಗಿದೆ. ಇವೆಲ್ಲದರ ಹಿನ್ನೆಲೆಯಲ್ಲಿ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದ ನಡುವೆ ದೊಡ್ಡ ತಿಕ್ಕಾಟ ಆಗಿದೆ. ನೀವು ಕ್ಷೇತ್ರಗಳ ಮರುವಿಂಗಡಣೆ ಮಾಡಿದ್ರೆ ನಮ್ಮ ಸೌತ್ ಇಂಡಿಯಾಕ್ಕೆ ದೊಡ್ಡ ನಷ್ಟವಾಗುತ್ತೆ. ಯಾಕಂದ್ರೆ ನಮ್ಮ ಜನಸಂಖ್ಯೆ ಸ್ವಲ್ಪ ಕಡಿಮೆನೇ ಇದೆ. ಕರ್ನಾಟಕ, ತಮಿಳುನಾಡು, ಆಂಧ್ರ, ತೆಲಂಗಾಣ ಮತ್ತು ಕೇರಳ ಈಗಾಗಲೇ ಸುಶಿಕ್ಷಿತವಾದ ಜನರನ್ನು ಹೊಂದಿದೆ. ಹಾಗಾಗಿ 1976ರಲ್ಲಿ ಕುಟುಂಬ ಕಲ್ಯಾಣ ಯೋಜನೆಯ ಪ್ರಕಾರ ನಾವು ಒಬ್ಬೊಬ್ಬರು ಇಬ್ಬಿಬ್ಬರು ಮಕ್ಕಳನ್ನು ಉಳಿಸ್ಕೊಳ್ತಾ ಇದ್ದೇವೆ. ಹಾಗಾಗಿ ನಮ್ಮಲ್ಲಿ ಜನಸಂಖ್ಯೆ ನಿಯಂತ್ರಣದಲ್ಲಿ, ಹಾಗಾಗಿ ನಮಗೆ ಕ್ಷೇತ್ರವಾರು ಬಂದಾಗ ಕ್ಷೇತ್ರವಾರು ಜನಸಂಖ್ಯೆ ಆಧಾರದಲ್ಲಿ ನಮ್ಮಲ್ಲಿ ಲೋಕಸಭೆ ಸೀಟನ್ನು ಹಂಚುವುದಾದ್ರೆ ನಮ್ಮ ಕರ್ನಾಟಕದ ಲೋಕಸಭಾ ಸಂಖ್ಯೆ ಇದೆಯಲ್ಲ, ಸೀಟಿನ ಸಂಖ್ಯೆ ಅಥವಾ ಕ್ಷೇತ್ರದ ಸಂಖ್ಯೆ ಇದೆಯಲ್ಲ, ಅದು 28ರಿಂದ ಸರಿಸುಮಾರು 36 ಆಗುತ್ತೆ. ತಮಿಳುನಾಡಿನ 40 ಸೀಟ್ ಇದೆಯಲ್ಲ, 40ರಿಂದ ಸರಿಸುಮಾರು 48 50 ಆಗುತ್ತೆ. ಹಾಗಾಗಿ ನಮ್ಮ ಈಗಿನ ಸೀಟ್ಗಳಲ್ಲಿ ಕೇವಲ 15ರಿಂದ 20% ಮಾತ್ರ ಬದಲಾವಣೆ ಆಗುತ್ತೆ. ಎಕ್ಸಾಂಪಲ್ ಹೇಳೋದಂದ್ರೆ 100 ಸೀಟ್ MP ಇತ್ತಂದ್ರೆ ಅದು 130 ಆಗುತ್ತೆ. ಆದ್ರೆ ಬಿಹಾರದಲ್ಲಿ ಈಗಿರುವ ಜನಸಂಖ್ಯೆ ಆಧಾರದ ಪ್ರಕಾರ ಈ ಹಿಂದಿನ 40 MP seat ಇದೆಯಲ್ಲ, ಅದು 70 ಆಗತ್ತೆ. UPಯ 80 MP seat ಇದೆಯಲ್ಲ ಅಥವಾ ಲೋಕಸಭಾ ಕ್ಷೇತ್ರ ಇದೆಯಲ್ಲ, ಅದು ಬರೋಬ್ಬರಿ 128ರಿಂದ 140 ಆಗತ್ತೆ. ಹಾಗಾಗಿ ನಮ್ಮ ಸೌತ್ ಇಂಡಿಯಾದಲ್ಲಿ ಕ್ಷೇತ್ರಗಳ ಮರುವಿಂಗಡಣೆಯಿಂದ ನಮಗೆ ಲಾಸ್ ಆಗುತ್ತೆ, ನಮ್ಮ MP seat ಕೂಡ ಕಡಿಮೆ ಆಗುತ್ತೆ. ಹಾಗಾಗಿ ನಮ್ಮ MP seat ಕಡಿಮೆ ಆದ್ರೆ ನಮ್ಮ ಪ್ರಾತಿನಿಧ್ಯ ಕಡಿಮೆ ಆಗುತ್ತೆ, ನಮಗೆ ಬರುವ ಅನುದಾನದಲ್ಲಿ ಕಡಿಮೆ ಆಗುತ್ತೆ. ಹಾಗಾಗಿ ನಮ್ಮ ಬೆಲೆ ಕೂಡ ಕಡಿಮೆ ಆಗುತ್ತೆ. ನೋಡಿ, ಒಂದು UP ಅಥವಾ ಉತ್ತರ ಪ್ರದೇಶದಲ್ಲಿ 150 ಕ್ಷೇತ್ರ ಇರುವಾಗ ನಮ್ಮ ಸೌತ್ ಇಂಡಿಯಾದ 5 ಸ್ಟೇಟ್ ಅನ್ನ ಕೂರಿಸಿ ಅಥವಾ ಕೂಡಿಸಿದ್ರೆ ಸುಮಾರು 150 160 MP seat ಆಗುತ್ತೆ. ಹಾಗಾಗಿ ಕೇಂದ್ರ ಸರ್ಕಾರ ಅಥವಾ ಕೇಂದ್ರದ ರಾಷ್ಟ್ರೀಯ ಪಕ್ಷಗಳು ನಮ್ಮ ಸೌತ್ ಇಂಡಿಯಾ ಕಡೆ ಮುಖ ಅಥವಾ ಸೌತ್ ಇಂಡಿಯಾದ ಡೆವಲಪ್ಮೆಂಟ್ ಕಡೆ ಮುಖ ಮಾಡುವುದಿಲ್ಲ. ಯಾಕಂದ್ರೆ ಅವ್ರು ಎಷ್ಟೇ ಮತ ಹಾಕಿದ್ರು ಕೂಡ ನಮಗೆ ದೊಡ್ಡ ಬದಲಾವಣೆ ಆಗೋದಿಲ್ಲ ಅನ್ನುವ ಕಾರಣದಿಂದಾಗಿ ಕೇಂದ್ರದ ಈಗಿನ ಆಡಳಿತ ಬಿಜೆಪಿ ಕೇವಲ ನಾರ್ತ್ ಇಂಡಿಯಾ ಕಡೆ ಅಥವಾ ಹಿಂದಿ ಬೆಲ್ಟಿನ ಕಡೆ ಮುಖವನ್ನು ಮಾಡುತ್ತೆ. ಬಿಹಾರ, UP, Madhya Pradesh, Rajasthan ಹೀಗೆ ಅನೇಕ ಕ್ಷೇತ್ರಗಳು ಈಗಾಗಲೇ ಜನಸಂಖ್ಯೆ ಸ್ಫೋಟ ಆಗಿದೆ. ಹಾಗಾಗಿ ಅವರಿಗೆ ಲೋಕಸಭಾ ಕ್ಷೇತ್ರಗಳ ಮರುವಿಂಗಡಣೆಯಲ್ಲಿ ಬಹುಪಾಲು ಸಿಂಹಪಾಲು ಸಿಗತ್ತೆ. 50 ಕ್ಷೇತ್ರವಿರುವ ಅನೇಕ ಕಡೆ ಅದು 80 ಆಗತ್ತೆ. 100 ಕ್ಷೇತ್ರ ಅಥವಾ 80 ಕ್ಷೇತ್ರ ಇರುವ UPಯಲ್ಲಿ ಅದು 128ರಿಂದ 145 ಆಗುವ ಚಾನ್ಸಸ್ ಇದೆ. ಹಾಗಾಗಿ ಈಗಿರೋ 543 ಕ್ಷೇತ್ರಗಳ ಮರುವಿಂಗಡಣೆ ಆದ್ರೆ ಅದು 850 ಕ್ಷೇತ್ರವಾಗಿ ಮಾರ್ಪಟ್ಟರೆ ಅದರಿಂದ ಕರ್ನಾಟಕಕ್ಕೆ, ತಮಿಳುನಾಡಿಗೆ, ಆಂಧ್ರಕ್ಕೆ, ತೆಲಂಗಾಣಕ್ಕೆ ಮತ್ತು ಕೇರಳಕ್ಕೆ ಯಾವುದೇ ಲಾಭ ಆಗುವುದಿಲ್ಲ. ಹಾಗಾಗಿ ಇದು ಸೌತ್ ಇಂಡಿಯಾವನ್ನ ಕಡೆಗಣಿಸುವ ದೊಡ್ಡ ನೀತಿ ಅಂತ ವಿರೋಧ ಪಕ್ಷವಾದಂತ, ಅಂದ್ರೆ ಕೇಂದ್ರದ ವಿರೋಧ ಪಕ್ಷವಂತ ಕರ್ನಾಟಕವಾಗಿರ್ಬೋದು, ತಮಿಳುನಾಡು ಆಗಿರ್ಬೋದು, ಕೇರಳ ಆಗಿರ್ಬೋದು ವಿರೋಧ ಮಾಡ್ತಾನೆ ಇದೆ. ಒಂದು ಲೆಕ್ಕಾಚಾರದ ಪ್ರಕಾರ ಜನಸಂಖ್ಯಾ ಸ್ಫೋಟದಲ್ಲಿ ನೀವು MPಗಳನ್ನ ಮಾಡ್ತೀರಾ, ಜನಸಂಖ್ಯಾ ಸ್ಫೋಟದಲ್ಲಿ ನೀವು ರೆವೆನ್ಯೂನ ಕಲೆಕ್ಟ್ ಮಾಡ್ತೀರೋ, ಅಥವಾ ಜನಸಂಖ್ಯಾ ಸ್ಫೋಟದ ಆಧಾರದಲ್ಲಿ ಜನಸಂಖ್ಯೆ ಆಧಾರದಲ್ಲಿ ನೀವು ರೆವೆನ್ಯೂವನ್ನ ರಾಜ್ಯಕ್ಕೆ ಹಂಚಿಕೆ ಮಾಡ್ತೀರಾ, ಅದು ಯಾವುದೇ ಇರಲಿ, ಸದ್ಯದ ಮಟ್ಟಿಗೆ ಕ್ಷೇತ್ರಗಳ ಮರು ವಿಂಗಡಣೆ ಆಗ್ಲೇಬೇಕಾಗಿದೆ. ಯಾಕಂದ್ರೆ ಪ್ರತಿ ಹಂತದಲ್ಲೂ ಪ್ರತಿ ವರ್ಷಕ್ಕೂ ಅಥವಾ ಪ್ರತಿ 10 ವರ್ಷಕ್ಕೊಮ್ಮೆ ಸಂವಿಧಾನದಲ್ಲಿ ಸ್ವಲ್ಪ ಬದಲಾವಣೆ ಆಗತ್ತೆ ಮತ್ತು ಈಗಿನ ಕಾಲಘಟ್ಟದಲ್ಲಿ ಅದು ಬೇಕೇ ಆಗತ್ತೆ. ಒಂದು ಮತ, ಒಂದು ಬೆಲೆ ಮತ್ತು ಒಂದು ವ್ಯಕ್ತಿ ಇದೆಯಲ್ಲ, ಆ ವ್ಯಕ್ತಿಯ ಮತಕ್ಕೆ ಸರಿಸಮಾನಾದ, ರಾಷ್ಟ್ರದಲ್ಲಿ ಸರಿಸಮಾನದ ಬೆಲೆ ಬರಬೇಕಂದ್ರೆ ಒಂದು ಕ್ಷೇತ್ರಕ್ಕೆ 15 ಲಕ್ಷ ಇರಬೇಕು ಅಥವಾ ಒಂದು ಕ್ಷೇತ್ರಕ್ಕೆ 20 ಲಕ್ಷ ಇರಬೇಕು. ಅದು ಎಲ್ಲಾ ಕ್ಷೇತ್ರಗಳಲ್ಲಿಯೂ ಒಂದೇ ತರ ಇರಬೇಕು, ಇಡೀ ರಾಷ್ಟ್ರದ ಎಲ್ಲಾ ಕ್ಷೇತ್ರಗಳಲ್ಲಿಯೂ ಕೂಡ ಅದು ಒಂದೇ ತರ ಇರಬೇಕು. ಹಾಗೆಂದಾಗ ಮಾತ್ರಕ್ಕೆ ಒಬ್ಬ ಹಾಕಿದ ಮತಕ್ಕೆ ಇಡೀ ರಾಷ್ಟ್ರದಲ್ಲಿ ಒಂದೇ ಬೆಲೆ ಇರುತ್ತೆ ಎನ್ನುವ ಕಾರಣದಿಂದಾಗಿ ಈ ಅಮೆಂಡ್ಮೆಂಟ್ 2026ಕ್ಕೆ ತೆರವಾಗುತ್ತೆ ಮತ್ತು ಆ ನಿರ್ಬಂಧಕ್ಕೆ ತೆರೆಯಾಗುತ್ತೆ. 2026ರಲ್ಲಿ ಹೊಸ ಅಮೆಂಡ್ಮೆಂಟ್ ಬರುತ್ತೆ, ಕ್ಷೇತ್ರಗಳ ಮರುವಿಂಗಡಣೆ ಆಗುತ್ತೆ. ಅದಕ್ಕೆ ಬೇಕಾದಂತ ಪೂರ್ವ ತಯಾರಿ ಕೂಡ ಆಗಿದೆ. ಎಲ್ಲಾ ಕ್ಷೇತ್ರಗಳ ಮರುವಿಂಗಡಣೆ ಎಷ್ಟೆಷ್ಟಾಗುತ್ತೆ, ಯಾವ ರಾಜ್ಯಕ್ಕೆ ಎಷ್ಟೆಷ್ಟು MP ಹೋಗುತ್ತೆ, ಎಲ್ಲವೂ ಕೂಡ ತಯಾರಾಗಿದೆ. ಜೊತೆಗೆ ಆ ಇಲೆಕ್ಷನ್ ಆದಾಗ, 2029ಕ್ಕೆ ಇಲೆಕ್ಷನ್ ಆದಾಗ ಆಯ್ಕೆಯಾದಂತ ಬೃಹತ್ ನಂಬರ್ನ ಸಂಖ್ಯೆ ಇದೆಯಲ್ಲ, ಸರಿಸುಮಾರು 850 MPಗಳ ಸಂಖ್ಯೆಗೆ ಕೂರ್ಲಿಕ್ಕೆ ಬೇಕಾದಂತ ದೊಡ್ಡ ಲೋಕಸಭಾ ಸಂಸತ್ ಕೂಡ ಈಗಾಗಲೇ ಕಟ್ಟಿಸಿ ಆಗಿದೆ. ಹಾಗಾಗಿ ಕೇಂದ್ರ ಸರ್ಕಾರ ತೆಗೆದುಕೊಳ್ಳುವ ನಿರ್ಣಯಕ್ಕೆ ಯಾರು ಏನೇ ಬೇಕಾದ್ರೂ ಅನ್ಲಿ, ಯಾಕಂದ್ರೆ ಕೇಂದ್ರ ಸರ್ಕಾರ ಯಾವುದೇ ಒಂದು ನಿರ್ಣಯ ತೆಗೆದುಕೊಂಡ್ರು ಕೂಡ ಅದು ಸಹಜವಾಗಿ ವಿರೋಧ ಪಕ್ಷದವರು ಅದಕ್ಕೆ ಕೊಂಕು ನುಡಿದೇ ನುಡಿತಾರೆ. ಆದ್ರೆ ಎಲ್ಲರಿಗೂ ಗೊತ್ತಿದೆ, ಆಡಳಿತದಲ್ಲಿರುವ ಬಿಜೆಪಿ ಪಕ್ಷವೂ ಗೊತ್ತಿದೆ ಮತ್ತು ವಿರೋಧ ಪಕ್ಷದಲ್ಲಿರುವಂತಹ ಕಾಂಗ್ರೆಸ್ ಪಕ್ಷವೂ ಗೊತ್ತಿದೆ, ನಿಧಾನಾತ್ಮಕವಾಗಿ ಬರಬೇಕಾದಂತ ಈ ಬದಲಾವಣೆ ಬಂದೇ ಬರುತ್ತೆ ಅನ್ನೋದು ನಮ್ಮ ಆಶಯ. ಇದಾಗಿತ್ತು ಇವತ್ತಿನ ವಿಶೇಷ. ನೋಡ್ತಾ ಇರಿ Centre Point Kannada YouTube channel.